ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ ಸತೀಶ್ HR. ಸ್ನೇಹಿತರೆ, 2024 ಮತ್ತು 25ನೇ ಶೈಕ್ಷಣಿಕ ಸಾಲಿನ ಶಾಲಾ ಸಂಘಗಳನ್ನು ಕುರಿತು ತಮ್ಮೊಟ್ಟಿಗೆ ಮಾಹಿತಿಯನ್ನು ಹಂಚ್ಕೊಳ್ಳೋದಕ್ಕೆ ಬಯಸ್ತೀನಿ ಅಂತಕ್ಕಂಥದ್ದು. ಯಾರೆಲ್ಲ ಇದೇ ಮೊದಲ ಬಾರಿಗೆ Srusti Sinchana ಯೂಟ್ಯೂಬ್ ಚಾನಲನ್ನು ವೀಕ್ಷಣೆಯನ್ನು ಮಾಡ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸಾಕಷ್ಟು ವಿಡಿಯೋಗಳನ್ನ ವೀಕ್ಷಿಸಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ, ಮೊದಲಿಗೆ ಹಳೆಯ ವಿದ್ಯಾರ್ಥಿಗಳ ಸಂಘ 2024 ಮತ್ತು 25, ಕ್ರಮ ಸಂಖ್ಯೆ, ವಿದ್ಯಾರ್ಥಿ ಹೆಸರು, ಪದನಾಮ ಮತ್ತು ತರಗತಿ. ಸೊ ಅದರಲ್ಲಿ ಒಬ್ಬರು ಅಧ್ಯಕ್ಷರು ಮತ್ತು ಒಬ್ಬರು ಉಪಾಧ್ಯಕ್ಷರು ಮತ್ತು ಕಾರ್ಯದರ್ಶಿ, ಉಳಿದಂಥವರು ಸದಸ್ಯರಾಗಿರ್ತಾರೆ ಅಂತಕ್ಕಂಥದ್ದು. ಇದೊಂದನ್ನು ನಾವು ರೆಡಿಯನ್ನು ಮಾಡಬೇಕಾಗುತ್ತೆ. ನಂತರ ಶಾಲಾ ವಿದ್ಯಾರ್ಥಿ ಯುವ ಸಂಸತ್ತು ಅಂತಕ್ಕಂಥದ್ದು. ಸೊ ಇಲ್ಲಿ ಪದನಾಮ ನಾನು ನೀಡಲಾಗಿದೆ, ಕ್ರಮ ಸಂಖ್ಯೆ, ವಿದ್ಯಾರ್ಥಿ ಹೆಸರು, ತರಗತಿ, ಪದನಾಮ, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಶಿಕ್ಷಣ ಮಂತ್ರಿ, ಹಣಕಾಸಿನ ಮಂತ್ರಿ, ಆರೋಗ್ಯ ಮಂತ್ರಿ, ಆಹಾರ ಮಂತ್ರಿ, ಕ್ರೀಡಾ ಮಂತ್ರಿ, ರಕ್ಷಣಾ ಮಂತ್ರಿ, ನೀರಾವರಿ ಮಂತ್ರಿ, ವಾರ್ತಾ ಮಂತ್ರಿ, ಸ್ವಚ್ಛತಾ ಮಂತ್ರಿ, ಕಾನೂನು ಮಂತ್ರಿ, ಗ್ರಂಥಾಲಯ ಮಂತ್ರಿ, ತೋಟಗಾರಿಕಾ ಮಂತ್ರಿ, ವಿರೋಧ ಪಕ್ಷದ ನಾಯಕ ಮತ್ತು ಅಭಿವೃದ್ಧಿ ಮಂತ್ರಿ ಅಂತಕ್ಕಂಥದ್ದು. ನಂತರ ಮೀನಾ ಸಂಘ 2024-25, 10 ವಿದ್ಯಾರ್ಥಿನಿಯರು, ವಿದ್ಯಾರ್ಥಿನಿಯ ಹೆಸರನ್ನು ಬರೀಬೇಕು ಮತ್ತು ತರಗತಿ, ಇತರ ವಿದ್ಯಾರ್ಥಿಗಳು 5 ಜನ ಬಾಲಕರು ಮತ್ತು OSC ಮಕ್ಕಳು ತಕ್ಕಂಥದ್ದು, ವಿದ್ಯಾರ್ಥಿ ಹೆಸರು ಮತ್ತು ತರಗತಿ, ವಿದ್ಯಾರ್ಥಿ ಹೆಸರು ಮತ್ತು ತರಗತಿಯನ್ನು ನಮೂದು ಮಾಡ್ತಾ ಹೋಗಬೇಕಾಗುತ್ತೆ. ನಂತರ ವಿಜ್ಞಾನ ಅಥವಾ ಪರಿಸರ ಅಥವಾ ಹಸಿರು ಸಂಘ ಅಂತಕ್ಕಂಥದ್ದು, ಇಕೋ ಕ್ಲಬ್ 2024-25. ಸೊ ಇದರಲ್ಲೂ ಕೂಡ ಕ್ರಮ ಸಂಖ್ಯೆ, ವಿದ್ಯಾರ್ಥಿ ಹೆಸರು, ಪದನಾಮವನ್ನು ನೀಡಲಾಗಿದೆ. ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ, ಉಳಿದಂಥವರು ಸದಸ್ಯರುಗಳು ಇರ್ತಾರೆ ಅಂತಕ್ಕಂಥದ್ದು. ನಂತರ ಸಾಂಸ್ಕೃತಿಕ ಸಂಘ 2024-25, ಇಲ್ಲೂ ಕೂಡ ಕ್ರಮ ಸಂಖ್ಯೆ, ವಿದ್ಯಾರ್ಥಿ ಹೆಸರು, ಪದನಾಮ ಮತ್ತು ತರಗತಿಯನ್ನು ಮೆನ್ಷನ್ ಮಾಡ್ತಾ ಹೋಗಬೇಕಾಗುತ್ತೆ ಅಂತಕ್ಕಂಥದ್ದು. ಇನ್ನು ಕ್ರೀಡಾ ಸಂಘ ಅಂತಕ್ಕಂಥದ್ದು, ಕ್ರೀಡಾ ಸಂಘದಲ್ಲೂ ಕೂಡ ಇದೇ ರೀತಿ ಇದೆ ಅಂತಕ್ಕಂಥದ್ದು. ಒಟ್ಟಾಗಿ 13 ಜನ ಹೊಂದಿರತಕ್ಕಂಥ ಒಂದು ಸಂಘ, ಅದರಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಕಾರ್ಯದರ್ಶಿಯನ್ನು ಮೆನ್ಷನ್ ಮಾಡಲಾಗಿದೆ ಅಂತಕ್ಕಂಥದ್ದು. ಇನ್ನು ಕಲಾ ಸಂಘ, ಸೊ ಇದನ್ನು ಕೂಡ ನಾವು ಮಾಡ್ತಾ ಹೋಗಬೇಕಾಗುತ್ತೆ ಅಂತಕ್ಕಂಥದ್ದು. ನಂತರ ಮಕ್ಕಳ ಹಕ್ಕುಗಳ ಸಂಘ 2024-25. ನಂತರ ಆರೋಗ್ಯ ಮತ್ತು ನೈರ್ಮಲ್ಯ ಸಂಘ 2024 ಮತ್ತು 25. ಶಾಲಾಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿ SDMC 2024-25. So ಪೋಷಕ ಪ್ರತಿನಿಧಿಯ ಹೆಸರು, ಪದನಾಮ, ವಿದ್ಯಾರ್ಥಿಗಳ ಸಂಘ, ತರಗತಿ. ಯಾರು ವಿದ್ಯಾರ್ಥಿ ಪ್ರಮೋಟ್ ಆಗಿ ಹೋಗಿದ್ದು ಕಳೆದ ಶೈಕ್ಷಣಿಕ ವರ್ಷದಲ್ಲಿ ಏನಾದರೂ ಕೂಡ SDMCಲಿದ್ದರೆ ಅವರನ್ನು ನಾವು ತೆಗೆದುಹಾಕಬೇಕಾಗುತ್ತೆ ಮತ್ತು ಹೊಸ SDMC ಸದಸ್ಯರನ್ನು ನೇಮಕಾತಿಯನ್ನು ಮಾಡ್ಕೊಳ್ತಾ ಹೋಗಬೇಕಾಗುತ್ತೆ ಅಂತಕ್ಕಂಥದ್ದು. SDMCಗೆ ಸಂಬಂಧಪಟ್ಟಂತೆ ಪ್ರತ್ಯೇಕವಾಗಿರ್ತಕ್ಕಂಥ ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ತೀನಿ ಅಂತಕ್ಕಂಥದ್ದು.
ನಂತರ ಇದು ಕೂಡ SDMCಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಸೊ ಒಟ್ಟಾರೆಯಾಗಿ ಈ ಮಾಹಿತಿಯನ್ನು ಕಲೆಕ್ಟ್ ಮಾಡಿಕೊಟ್ಟಿರ್ತಕ್ಕಂಥವ್ರು ಶ್ರೀನಿವಾಸ ಮೂರ್ತಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಕೆಂಜಿಗನಹಳ್ಳಿ, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಇವರಿಗೆ ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸ್ತಾ ಈ ಒಂದು ಮಾಹಿತಿಯ ವಿಡಿಯೋನ ವೀಕ್ಷಣೆ ಮಾಡಿದ್ದಕ್ಕಾಗಿ ತಮಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತೀನಿ. ನಮಸ್ತೆ.